ಹಾಯ್ ಫ್ರೆಂಡ್ಸ್, Spicy kitchen ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ, ದೇವರ ನೈವೇದ್ಯಕ್ಕೆ ಪ್ರಸಾದಕ್ಕಾಗಿ ನಾನು ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಎರಡು ಕೆ ಜಿಯಷ್ಟು ಕಡಲೆಕಾಳನ್ನ ನೆನಾಕಿ ನೆನೆಸಿ ಮಾಡುವಂಥ ದೇವರ ನೈವೇದ್ಯದ ಕಡಲೆಕಾಳು ಉಸ್ಲಿ ಇದು. ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಈ ಥರ ಪ್ರಸಾದ ಮನೇಲಿ ಮಾಡಿದ್ದೆ, ಅದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಎರಡು ಕೆ ಜಿಯಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ಇದು ನಾಟಿ ಕಡಲೆಕಾಳು, ಬ್ರೌನ್ ಕಲರ್ ಇರುತ್ತೆ ಇದು, ಕಾಬೂಲ್ ಕಡಲೆ ಅಲ್ಲ. ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ನೆನೆಸ್ಕೊಳ್ಳೋಣ. ಚೆನ್ನಾಗಿ ತೊಳ್ಕೊಬೇಕು ಫಸ್ಟು. ಇದನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಕಲ್ಲು ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಎರಡರಿಂದ ಮೂರು ಸರಿ ತೊಳೆದ್ರೆ ಸಾಕಾಗತ್ತೆ. ನೀಟಾಗೇ ಇರುತ್ತೆ, ಇದರಲ್ಲೇನು ಜಾಸ್ತಿ ಧೂಳು ಕಸ ಇರೋದಿಲ್ಲ. ಹಾಗಾಗಿ ಎರಡು ಸಾರಿ ತೊಳ್ಕೊಂಡು ನಾನು ಒಳ್ಳೆ ನೀರು ಹಾಕಿ ಮುಚ್ಚಿ ಸುಮಾರು ಎಂಟು ಗಂಟೆಗಳ ಕಾಲ ನೆನೆಸಿಡ್ತಾಯಿದ್ದೀನಿ. ಎಂಟು ಗಂಟೆ ಅಥವಾ ಓವರ್ ನೈಟು ನೆನೆಸಿಡ್ಬೋದು. ಈಗ ನೋಡಿ, ಎಂಟು ಗಂಟೆ ಆಗಿದೆ. ಇದನ್ನು ನಾನು ಕುಕ್ಕರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅರ್ಧದಷ್ಟು ಒಂದು ಕೆ ಜಿಯಷ್ಟು ಕುಕ್ಕರ್ಗೆ ಹಾಕಿದ್ದೀನಿ. ಇನ್ನೊಂದು ಕೆ ಜಿನ ಇನ್ನೊಂದು ಚಿಕ್ಕ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಎರಡು ಕೆ ಜಿಯಷ್ಟು ಕಡಲೆಕಾಳಿದು. ಇದಕ್ಕೆ ಸ್ವಲ್ಪ ಉಪ್ಪು ಅಥವಾ ಸೋಡಾ ಪುಡಿ ಹಾಕ್ಬೋದು, ಒಂದು ಚಿಟಿಕೆಯಷ್ಟು, ಬೇಗ ಬೇಯುತ್ತೆ. ಸೋಡಾ ಪುಡಿ ಇಷ್ಟ ಇಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ನಾನು ಎರಡು ಕುಕ್ಕರ್ಗೆ ಹಾಕಿ ನೆನೆಸಿರೋ ನೀರನ್ನೇ ಹಾಕಿ ಬೇಯಿಸ್ತಾ ಇದ್ದೀನಿ, ಅದನ್ನು ಚೇಂಜ್ ಮಾಡ್ತಾಯಿಲ್ಲ.
ಈ ಬೇಯಿಸಿದ ನೀರಲ್ಲಿ ನಾಳೆ ಬಸ್ಸಾರು ಮಾಡ್ತಾಯಿದ್ದೀನಿ.
ಎರಡರಿಂದ ಮೂರು ವಿಸಿಲ್ ಬಂದರೆ ಸಾಕು. ಇದು ಎರಡು ಕುಕ್ಕರಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಮಸಾಲೆ ಬೇಕು. ನೋಡಿ, ಇಲ್ಲಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇಲ್ಲಿ ಒಂದು ದೊಡ್ಡ ಕಾಯಿದು ತುರಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಇಪ್ಪತ್ತಷ್ಟು ಹಸಿಮೆಣ್ಸಿನ್ಕಾಯಿ ಇದೆ, ಮತ್ತಷ್ಟು ಖಾರ ಇಲ್ಲ ಹಾಗಾಗಿ. ಹಸಿ ಶುಂಠಿ ಒಂದು ನಾಲ್ಕೈದು ಇಂಚ್ ಇದೆ ಅದು. ಮತ್ತು ಜೀರಿಗೆ ಒಂದು ಐದು ಸ್ಪೂನಷ್ಟು ಜೀರಿಗೆ, ನಾಲ್ಕು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳೋಣ. ಶುಂಠಿ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ಅದಕ್ಕೇ ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋತಾ ಇದ್ದೀನಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಇದೆ, ಅದಷ್ಟು ಖಾರ ಇಲ್ಲ ಹಾಗಾಗಿ. ಇದನ್ನು ಆಫ್ ಆ್ಯಂಡ್ ಆನ್ ಮಾಡಿ ರಫಾಗಿ ಚಾಪ್ ಮಾಡ್ಕೋಬೇಕು. ಇದನ್ನು ನೈಸ್ ಮಾಡಬಾರ್ದು, ರಫಾಗಿ ರುಬ್ಕೊಂಡಿದ್ದೀನಿ. ಇದನ್ನು ತೆಕ್ಕೊಂಬಿಡೋಣ. ಈ ಥರ ಮಾಡಿ ಹಾಕೋದ್ರಿಂದ ಕಡಲೆಕಾಳು ಉಸ್ಲಿ ಹೊಂದ್ಕೊಳ್ಳುತ್ತೆ. ನೋಡಿ, ಒಂದು ದೊಡ್ಡ ಕಾಯ್ದು ತುರಿನ ನಾನು ಈ ಜಾರಿಗೆ ಹಾಕ್ಕೊಂಡು ಇದನ್ನು ನೈಸ್ ಮಾಡಬಾರ್ದು, ಇದನ್ನು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ರಫ್ ಆಗಿ ಚಾಪ್ ಮಾಡ್ಕೋಬೇಕು. ಈ ಥರ ಮಾಡಿ ಹಾಕೋದ್ರಿಂದ ಹೊಂದ್ಕೊಳ್ಳುತ್ತೆ ಕಾಳಿಗೆ, ಮಸಾಲ ಎಲ್ಲ ಹಿಡಿಯುತ್ತೆ ಅದು ಕಡಲೆಕಾಳಿಗೆ. ಇಲ್ಲಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ಆಯಿಲು ಹಿಡಿಯೋದಿಲ್ಲ, ಹಾಗಾಗಿ ಒಂದು ಐದರಿಂದ ಆರು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ ಅಷ್ಟೇ ನಾನಿಲ್ಲಿ. ಹಾಕ್ಕೊಂಡು ಇದಕ್ಕೆ ಮತ್ತೆ ನಾ ತೆಗೆದಿಟ್ಕೊಂಡಿದ್ವಲ್ಲ ನಾಲ್ಕು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡೆ. ಹಾಕ್ಕೊಂಡು ಇದು ಚೆನ್ನಾಗಿ ಸಿಡಿಬೇಕು ಸಾಸಿವೆ ಎಣ್ಣೆಲಿ.
ಸಿಡಿದ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಒಂದೆರಡು ಹಿಡಿಯೋಷ್ಟು ಹಾಕ್ತಾಯಿದ್ದೀನಿ. ಇದು ನಮ್ಮನೇಲೇ ಬೆಳೆದಂಥ ಫ್ರೆಶ್ ಆದ ಕರಿಬೇವಿನ ಸೊಪ್ಪು ಒಂದು ಮೂರು ಕಡ್ಡಿಗಳಷ್ಟು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇದು ರುಬ್ಕೊಂಡಿದ್ವಲ್ಲ ಹಸಿ ಶುಂಠಿ ಮತ್ತು ಶ್ರೀ ಹಸಿಮೆಣಸಿನ್ಕಾಯಿ, ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಜೀರಿಗೆ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ಎರಡು ಮೂರು ಸೆಕೆಂಡು. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕೋಣ. ನಾನು ಬೇಯಲಿಕ್ಕೆ ಸ್ವಲ್ಪ ಹಾಕಿದ್ದೆ, ನೋಡಿ ಹಾಕ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಒಂದು ಒಳ್ಳೆ ಕಲರ್ ಬರುತ್ತೆ, ಫ್ಲೇವರು ಬರುತ್ತೆ ಈ ಅರಿಶಿನ ಪುಡಿ ಹಾಕೋದ್ರಿಂದ. ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಸ್ವಲ್ಪ ಕಾಯಿನ, ಅದನ್ನು ಹಾಕ್ಕೊಳ್ಳೋಣ ಇದಕ್ಕೇ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಮಾಡಬಾರ್ದು, ಇದು ಹಾರ್ಡಾಗಿಬಿಡುತ್ತೆ. ಇದೆಲ್ಲ ಹೊಂದ್ಕೊಳ್ಳೋ ತನಕ ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕಡಲೆಕಾಳು ಚೆನ್ನಾಗಿ ಬೆಂದಿದೆ, ಮ್ಯಾಶ್ ಆಗ್ತಿದೆ. ಈ ಥರ ಮ್ಯಾಶ್ ಮಾಡಿ ನೋಡಿದ್ರೆ ಇದನ್ನು ನೀರನ್ನ ತೆಕ್ಕೊಂಡು ಈ ಕಟ್ಟನ್ನು ಸಪ್ರೇಟ್ ಮಾಡ್ಕೊಳ್ಳೋಣ, ಕಾಳನ್ನು ಸಪ್ರೇಟ್ ಮಾಡ್ಕೊಳ್ಳೋಣ.
ಕಟ್ಟಲ್ಲಿ ಬಸ್ಸಾರು ಮಾಡೋ ವಿಧಾನ ನಾಳೆ ನೋಡೋಣ.
ನೋಡಿ, ಎರಡು ಕುಕ್ಕರಲ್ಲೂ ಬೆಂದಿದೆ. ಎರಡು ನೀರನ್ನು ತೆಕ್ಕೋತಾ ಇದ್ದೀನಿ ನಾನಿಲ್ಲಿ. ತೆಕ್ಕೊಂಡು ಈ ಕಾಳನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಎಲ್ಲ ಕಾಳುಗಳನ್ನು ಈ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ
ಕಡಲೆಕಾಳು ಉಸ್ಲಿ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಕೆಳಗಡೆ ಇರೋ ಮಸಾಲೆ, ಕಾಯಿ ಮತ್ತು ಅದು ಹಾಕಿದ್ದು ನಾವು ಆ ಮಸಾಲೆ ಎಲ್ಲ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಇರೋದ್ರಿಂದ ಸುಮಾರು ಒಂದು ಐದರಿಂದ ಏಳೆಂಟು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಕಡಲೆಕಾಳು ಉಸ್ಲಿ. ಈ ಕಡಲೆಕಾಳು ಬೇಯಿಸಿರೋ ಅಂಥ ನೀರಲ್ಲಿ ನಾನು ಕಟ್ಟಿನ ಸಾರು ಮಾಡ್ತೇನೆ, ಬಸ್ಸಾರು. ಅದು ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ. ನಾಳೆ ವಿಡಿಯೋದಲ್ಲಿ ಕಾಳಿನ ಕಟ್ಟಿನ ಸಾರು ಮಾಡೋಣ, ಬಸ್ಸಾರು ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೇಲೆ ಕೆಳಗೆ ಎಲ್ಲ ಮಸಾಲೆ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಲಾಸ್ಟಲ್ಲಿ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನಿಲ್ಲಿ, ಇದನ್ನು ಹಾಕ್ಕೊಳ್ಳೋಣ. ಪುದೀನ ಸೊಪ್ಪನ್ನು ಹಾಕ್ಕೋಬೋದು. ಇದು ದೇವರ ನೈವೇದ್ಯಕ್ಕಾಗಿರೋದ್ರಿಂದ ನಾನು ಜಾಸ್ತಿ ಮಸಾಲ ಏನೂ ಬಳಸ್ತಾ ಇಲ್ಲ, ರುಚಿ ನೋಡದೆ ಮಾಡ್ತಾಯಿರೋದು, ಹಾಗಾಗಿ ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಪುದೀನ ಸೊಪ್ಪನ್ನು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಕಡಲೆಕಾಳು ಉಸ್ಲಿ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿ ದೇವರ ನೈವೇದ್ಯಕ್ಕೋಸ್ಕರ ದೇವಸ್ಥಾನಕ್ಕೆ ತೊಗೊಂಡೋಗಿ ಇದನ್ನು ಭಕ್ತಾದಿಗಳಿಗೆ
ಪ್ರಸಾದವನ್ನಾಗಿ ಮಾಡಿ ಕೊಡ್ತಾಯಿದ್ದೀನಿ.
ನೋಡಿ, ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು. ಪ್ರಸಾದ ಆಗಿರೋದ್ರಿಂದ ಇದು ತುಂಬಾ ಟೇಸ್ಟಿಯಾಗಿತ್ತು. ನಾನು ಏನು ಟೇಸ್ಟ್ ನೋಡಿದೆ ಮಾಡಿದ್ರೂ ಟೇಸ್ಟಿಯಾಗೇ ಬಂದಿತ್ತು ಇದು ಕಡಲೆಕಾಳು ಉಸ್ಲಿ. ಇದನ್ನು ಪ್ರಸಾದವಾಗಿ ಹಂಚ್ತಾ ಇದ್ದೀನಿ. Thank you.